ನೀವು ಒಬ್ಬ ಸನ್ಯಾಸಿಯನ್ನು ಕೇಳ್ತೀರಿ, ಅವನು ನೀನು ಯಾವ ಸನ್ಯಾಸಿ ಅಂತ. ಅವನು ಜೈನ ಸನ್ಯಾಸಿಯಾಗಿದ್ದರೆ ನಾನು ಜೈನ ಸನ್ಯಾಸಿ ಅಂತ ಹೇಳ್ತಾನೆ. ಹೌದು, ಬೌದ್ಧ ಸನ್ಯಾಸಿಯಾಗಿದ್ದರೆ ನಾನು ಬೌದ್ಧ ಸನ್ಯಾಸಿ ಅಂತಾನೆ. ಅಥವಾ ಅವನು ಹಿಂದೂ ಸನ್ಯಾಸಿಯಾಗಿದ್ದರೆ ನಾನು ಹಿಂದೂ ಸನ್ಯಾಸಿ ಅಂತ ಹೇಳ್ತಾನೆ. ಅಂದರೆ ಅದರ ಅರ್ಥ ಅವನು ಸನ್ಯಾಸಿಯಾಗಿದ್ದಾನೆ ಅಷ್ಟೇ, ಅವನು ತನ್ನ ಸಮಾಜವನ್ನು ಬಿಟ್ಟಿಲ್ಲ ಅಂತ ಅರ್ಥ. ಸನ್ಯಾಸಿ ಅಂದ್ರೇನು? ಮಾನಸಿಕವಾಗಿ, ದೈಹಿಕವಾಗಿ ತನ್ನ ಮನೆಯನ್ನು, ಈ ಸಮಾಜವನ್ನು ತೊರೆದು ಹೊರಗಡೆ ಹೋಗ್ತಕ್ಕಂಥದ್ದು. ಸನ್ಯಾಸಿ ಅಂತ ಹೇಳ್ತಕ್ಕಂಥವರೆಲ್ಲರೂ ಸಹ ಸನ್ಯಾಸಿ ಅಲ್ಲ. ಅವರು ಗುರು ಆಗಿದ್ರೂ ಇರ್ಬೋದು, ಅವರು ಬೋಧಕರಾಗಿದ್ದರೂ ಇರ್ಬೋದು. ಯಾವ ವ್ಯಕ್ತಿ ಸಮಾಜಕ್ಕೆ, ಸಂಸಾರಕ್ಕೆ ಅಥವಾ ತನ್ನ ದೈಹಿಕ ಮತ್ತು ಮಾನಸಿಕ ಆಕಾಂಕ್ಷೆಗಳಿಗೆ ಒಳಗಾಗಿ ಸನ್ಯಾಸ ಪೀಠದಲ್ಲಿರ್ತಾನೋ ಅವನು ಸನ್ಯಾಸಿಯಲ್ಲ, ಕೇವಲ ಬೋಧಕನಾಗಿರ್ತಾನೆ. ಎಂಥ ಸಂತ ಆದರೂ ಸರಿ, ಅವನಿಗೆ ತನ್ನ ದೈಹಿಕ ಆಕಾಂಕ್ಷೆಗಳಾಗಿರ್ತಕ್ಕಂಥ ಹಸಿವು, ನೀರಡಿಕೆಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಅವನು ಸಮಾಜದ ಮುಂದಕ್ಕೆ ಹೋಗಲೇಬೇಕು. ಅವನು ಸಮಾಜದ ಮುಂದಕ್ಕೆ ಹೋದ ಅಂತ ಅಂದಮೇಲೆ, ಅವನಿಗೂ ಹಸಿವು ನೀರಡಿಕೆಗಳು ಇವೆ ಅಂತ ಅಂದಮೇಲೆ ಅವನು ಅದೇ ಹೇಗೆ ಸನ್ಯಾಸಿ ಆದ? ಅವನು ಸಮಾಜವನ್ನು ಬಿಟ್ಟೇ ಇಲ್ಲ, ಮಾನಸಿಕವಾಗಲೂ ಬಿಟ್ಟಿಲ್ಲ, ದೈಹಿಕವಾಗಲೂ ಅವನು ಸಮಾಜವನ್ನು ಬಿಟ್ಟಿಲ್ಲ. ಅಂದಮೇಲೆ ಅವನು ಹೇಗೆ ಸನ್ಯಾಸಿ ಆದ? ನಾನು ಸನ್ಯಾಸಿ ಅಂತ ಹೇಳಿದ ತಕ್ಷಣ ಅವನ್ನ ನಾವು ನಂಬೋದು ದೊಡ್ಡ ವಿಚಾರ ಏನಲ್ಲ, ಆದರೆ ಅನುಮಾನಿಸೋದು ದೊಡ್ಡ ವಿಚಾರ. ಅವನು ಯಾವ ರೀತಿ ಸನ್ಯಾಸಿ ಅಂತ ಅನುಮಾನಿಸೋದು ದೊಡ್ಡ ವಿಚಾರ. ಇಲ್ಲಿ ಓಶೋ ಪ್ರಕಾರ ನಂಬಿಕೆ ಒಂದೇ ಸಲ ನಂಬತಕ್ಕಂಥದ್ದು, ನಂಬಿಕೆ ಅಂತಕ್ಕಂಥದ್ದು ಆತ್ಮಹತ್ಯೆಗೆ ಸಮಾನ. ಅನುಮಾನ ಅಂತಕ್ಕಂಥದ್ದು ಜ್ಞಾನವನ್ನು ಸಂಪಾದನೆ ಮಾಡ್ತಕ್ಕಂಥ ಮೊದಲನೆಯ ಮೆಟ್ಟಿಲು. ಅದಕ್ಕೋಸ್ಕರ ನೀವು ನಿಮ್ಮ ನಡುವೆ ಹಾಕ್ಕೊಂಡಿರ್ತಕ್ಕಂಥ ನಂಬಿಕೆಗಳು, ಜಾತಿ, ಧರ್ಮ, ಪಂಥ ಅಂತ ಕೋಣೆಗಳನ್ನೆಲ್ಲ ಒಡೆದು ಅದನ್ನು ಒಡೆದು ಹಾಕಿ ಸುವಿಶಾಲವಾಗಿರ್ತಕ್ಕಂಥ ಮಾನವೀಯತೆಯ ನಡುವೆ ಬದುಕಿ ಅಂತ ಓಶೋ ಹೇಳ್ತಾರೆ. ಅವರು ಪ್ರತಿಯೊಂದನ್ನು ಸಹ ಅನುಮಾನಿಸಬೇಕು ಅಂತಕ್ಕಂಥ ಮಾತನ್ನು ಓಶೋ ಭಗವಾನ್ ಹೇಳ್ತಾರೆ. ನೀವು ಅನುಮಾನಿಸೋದನ್ನ ಕಲಿತಾಗ ಮಾತ್ರ ನೀವು ಜ್ಞಾನಿಯಾಗೋಕ್ಕೆ ಸಾಧ್ಯ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ಜ್ಞಾನಿಯೂ ಸಹ ಬೇರೆಯವರು ಹೇಳಿದ್ದನ್ನು ಒಂದೇ ಸಲ ನಂಬದೇನೆ ಅನುಮಾನಿಸೋದನ್ನ ಕಲಿತಾಗ ಮಾತ್ರ ಅವನು ಜ್ಞಾನಿಯಾದ. ಬೇರೆಯವರು ಬರೆದಿದ್ದನ್ನು, ಬೇರೆಯವರು ಹೇಳಿದ್ದನ್ನು ಅದನ್ನು ಕೇಳಿ ಅರಗಿಸ್ಕೊಳ್ತಕ್ಕಂಥವನು ಕೇವಲ ವಿದ್ಯಾವಂತ ಆಗ್ಬೋದೇ ಹೊರತು ಅವನು ಜ್ಞಾನಿ ಆಗೋದಿಲ್ಲ. ಯಾರು ಅನುಮಾನಿಸ್ತಾನೋ ಈ ವಸ್ತು ಶೈತ್ಯಾಗಾರದಲ್ಲಿ ಶೀತದಲ್ಲಿ ಇದ್ದಾಗ ಯಾಕೆ ಕೊಳೆಯೋದಿಲ್ಲ ಅಂತ ಯಾವ ವ್ಯಕ್ತಿ ಅನುಮಾನಿಸುತ್ತೋ ಅವನು ವಿಜ್ಞಾನಿಯಾದ. ಈ ಭೂಮಿಗೆ ಹಗಲು ರಾತ್ರಿಗಳು ಏಕಾಗ್ತಾ ಇವೆ, ಅಮಾವಾಸ್ಯೆ ಹುಣ್ಣಿಮೆಗಳು ಹೇಗಾಗ್ತಾ ಇವೆ ಅಂತ ಯಾವ ವ್ಯಕ್ತಿ ಅನುಮಾನಿಸುತ್ತೋ ಆ ವ್ಯಕ್ತಿ ಜ್ಞಾನಿಯಾದ. ಅವನು ಅನುಮಾನಿಸೋದನ್ನ ಕಲಿಯದೆ ಹೋಗಿದ್ರೆ ಅವನು ಜ್ಞಾನಿ ಆಗ್ತಾ ಇರಲಿಲ್ಲ. ಜಪಾನ್ ದೇಶದಲ್ಲಿ ಒಂದು ಕಥೆ ಇದೆ. ಜಪಾನ್ ದೇಶದ ರಾಣಿ ಇರ್ತಾಳೆ. ಯಾರು ರಾಜ ರಾಣಿಯನ್ನು ಪ್ರೀತಿಸ್ತಾರೆ ಅವರೇ ಆ ರಾಜ್ಯದ ರಾಜ ಅಂತಕ್ಕಂಥ ಆ ನಿಯಮ ಆ ದೇಶದಲ್ಲಿರ್ತದೆ. ಆ ರಾಣಿ ಮೊದಲೇ ರಾಜ ಇದ್ರೂ ಸಹ ಆ ರಾಜ್ಯದ ಒಬ್ಬ ಸೇವಕನಲ್ಲಿ ಅನುರಕ್ತಳಾಗಿರ್ತಾಳೆ. ಸೇವಕ ರಾಣಿಯನ್ನು ತುಂಬ ಪ್ರೀತಿಸ್ತಾ ಇರ್ತಾನೆ. ಈ ವಿಚಾರ ಮಂತ್ರಿ ಮಹೋದಯರಿಗೆಲ್ಲ ಗೊತ್ತಾಗ್ತದೆ. ಅವರೆಲ್ಲರೂ ಸೇರಿ ಈಗ ರಾಣಿಗೆ ರಾಜನ ಮೇಲೆ ಪ್ರೀತಿ ಇಲ್ಲ, ಅವಳು ಆ ಸೇವಕರನ್ನು ಪ್ರೀತಿಸ್ತಾ ಇದ್ದಾಳೆ, ಅದಕ್ಕೋಸ್ಕರ ಅವನು ಗುಲಾಮ ಆಗಿದ್ರೂ ಅವನು ರಾಜ ಆಗೋದಕ್ಕೆ ಯೋಗ್ಯ ಅಂತ ಅವರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನ ಮಾಡಿ ಅದನ್ನು ರಾಜನಿಗೆ ತಲುಪಿಸ್ತಾರೆ ವಿಚಾರ. ರಾಜ ತುಂಬ ವ್ಯಗ್ರಗೊಳ್ತಾನೆ. ತನ್ನ ಸೇವಕನಾಗಿರ್ತಕ್ಕಂಥವನು ಹೀಗೆ ನನ್ನ ರಾಣಿ ಜೊತೆ ಅನುರಕ್ತನಾಗಿರ್ತಕ್ಕಂಥದ್ದು ಸರಿಯಲ್ಲ ಅಂಥೇಳಿ ಅವನು ತುಂಬ ವ್ಯಗ್ರನಾಗ್ತಾನೆ. ಆದರೆ ಅವನು ಒಂದೇ ಸಲ ಯಾವ ನಿರ್ಧಾರನೂ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಆ ನಿರ್ಧಾರ ರಾಜನಿಗೆ ಸೇರಿರ್ತದೆ. ಅವನು ಸೇವಕರನ್ನು ಕರೆಸ್ತಾನೆ. ಸೇವಕನಿಗೆ ಹೇಳ್ತಾನೆ, ನೋಡು, ನಾನು ನಿನಗೆ ಒಂದು ಚಾನ್ಸ್ ಕೊಡ್ತಾಯಿದ್ದೀನಿ, ಈ ಖಡ್ಗ ಎತ್ಕೋ, ನನ್ನ ಜೊತೆ ಹೋರಾಟ ಮಾಡು, ನೀನು ನನ್ನ ಶಿರಚ್ಛೇದನವನ್ನು ಮಾಡಿ ನನ್ನ ಕೊಂದಾಕಿ ರಾಣಿಯನ್ನು ಮದುವೆ ಮಾಡ್ಕೊ, ಈ ದೇಶದ ರಾಜನಾಗಿ ನೀನು ಚೆನ್ನಾಗಿರು ಅಂತ ಹೇಳ್ತಾನೆ. ಸೇವಕನಿಗೆ ಆಶ್ಚರ್ಯ, ಏನು ಸ್ವಾಮಿ ಹೇಳ್ತಾ ಇರೋದು, ನಾನು ನಿಮ್ಮ ಜೊತೆ ಖಡ್ಗ ಎತ್ಕೊಂಡು ಬಂದರೆ ನೀವು ಸುಮ್ಮನೆ ಇರ್ತೀರಾ? ನೀವು ನನ್ನ ಜೊತೆ ಖಡ್ಗ ಎತ್ಕೊಂಡು ಯುದ್ಧ ಮಾಡ್ತೀರಿ, ಅಂದರೆ ಇದರಲ್ಲಿ ನನ್ನ ಸಾವು ಖಚಿತ, ನನ್ನ ಕೊಲ್ಲೋದಿಕ್ಕೆ ನೀವೇನೋ ಷಡ್ಯಂತ್ರ ಮಾಡಿದ್ದೀರಿ ಅಂತ ಹೇಳ್ತಾನೆ. ಇಲ್ಲಪ್ಪ, ಈ ಕದನದಲ್ಲಿ ಯಾರು ಗೆಲ್ತಾರೆ ಅವರೇ ರಾಣಿಯನ್ನು ಮದುವೆ ಆಗಬೇಕು. ಅಂದಮೇಲೆ ನೀನು ನನ್ನ ಶಿರಸ್ಸನ್ನು ಕತ್ತರಿಸಾಕಿದ್ರೆ ನೀನು ರಾಜ ಆಗ್ಬೋದು ಅಂತ ಹೇಳ್ತಾರೆ. ನಿನಗೆ ರಾಣಿ ಬೇಕೇ ಬೇಕು, ಅವಳ ಪ್ರೀತಿ ನಿನಗೆ ಬೇಕೇ ಬೇಕು ಅನ್ನೋದಿದ್ದರೆ ನನ್ನ ಜೊತೆ ಖಡ್ಗ ಎತ್ಕೊಂಡು ಯುದ್ಧ ಮಾಡು ಅಂತ ಹೇಳ್ತಾರೆ. ಈಗ ಸೇವಕನಿಗೆ ಉಳಿದಿದ್ದು ಎರಡೇ ಚಾನ್ಸ್. ಒಂದು, ತಾನು ಸಾಯಬೇಕು, ಇಲ್ಲ ರಾಜನ ಸಾಯಿಸಬೇಕು. ಆದರೆ ಸೇವಕನಿಗೆ ಯಾವುದೇ ಕಾರಣಕ್ಕೂ ಅವನು ಶಸ್ತ್ರವಿದ್ಯೆಯನ್ನು ಕಲ್ತವನಲ್ಲ, ಒಂದ್ಸಲನೂ ಖಡ್ಗ ಎತ್ಕೊಂಡು ಯುದ್ಧ ಮಾಡ್ತಾನಲ್ಲ. ಏನು ಮಾಡೋದು? ಇದೊಂದು ಅಗ್ನಿ ಪರೀಕ್ಷೆ. ರಾಜನಿಗೆ ಮತ್ತು ಸೇವಕನ ನಡುವೆ ಯುದ್ಧ ಶುರುವಾಯಿತು. ಯುದ್ಧ ಶುರುವಾದಾಗ ತುಂಬ ಹೊತ್ತು ಯುದ್ಧ ಮಾಡಿದ್ರು. ಆ ಯುದ್ಧನ ಮಂತ್ರಿ ಮಹೋದಯರು, ರಾಜ್ಯದ ಪ್ರಮುಖರು ಎಲ್ಲರೂ ಕೂತ್ಕೊಂಡು ನೋಡ್ತಾರೆ. ರಾಜನೂ ಸೋಲ್ತಾ ಇಲ್ಲ, ಸೇವಕನೂ ಸೋಲ್ತಾ ಇಲ್ಲ. ರಾಜನಿಗೇನು, ತಾನೊಬ್ಬ ರಾಜ ಆಗಿ ಇಷ್ಟೊಂದು ಯುದ್ಧಗಳನ್ನು ಮಾಡಿ ಒಬ್ಬ ಸೇವಕನಿಗೆ ನಾನು ಸೋಲ್ಬೇಕಲ್ಲ ಅಂತಕ್ಕಂಥ ಹಠ. ನಾನು ಒಂದು ಸಲ ಸೋತು ಖಡ್ಗವನ್ನು ಕೆಳಗಡೆ ಇಳಿಸಿದ್ರೆ ರಾಜ ನನ್ನ ಜೀವವನ್ನು ತೆಗಿತಾನೆ ಅಂತಕ್ಕಂಥ ಭಯ ಸೇವಕನಿಗೆ. ಕೊನೆಗೆ ರಾಜ ಹೇಳ್ತಾನೆ, ನೀನು ನಿಲ್ಲಿಸು, ನಿಲ್ಲಿಸು ಯುದ್ಧ, ನಾನು ಇಲ್ಲಿವರೆಗೆ ನಿನ್ನಂಥ ಹಠವಾದಿಯನ್ನು ನಾನೆಲ್ಲೂ ನೋಡೇ ಇಲ್ಲ. ಅಂದರೆ ಈ ಕತೆ ತಾತ್ಪರ್ಯ, ಸೇವಕತ ರಾಣಿ ಮದುವೆ ಆದ್ನ ಅಥವಾ ರಾಜ ಅನ್ನೇ ಉಳ್ಕೊಂಡ ಅದು ಬೇರೆ ವಿಚಾರ. ಆದರೆ ಈ ಕತೆ ತಾತ್ಪರ್ಯ ಏನು? ನಾವು ಯಾವ ವಿಚಾರವನ್ನು ಊರುಗೋಲನ್ನಾಗಿ ಇಟ್ಕೊಂಡಿರ್ತೀವಿ ಅದನ್ನು ನಮಗೆ ಅದು ಅತೀ ಅವಶ್ಯಕವಾಗಿರ್ತದೆ. ಅಂಥ ಸಂದರ್ಭದಲ್ಲಿ ನಮ್ಮ ಬದುಕಿಗೆ ಅದು ಅವಶ್ಯಕ ಅಂತಕ್ಕಂಥ ಸಂದರ್ಭದಲ್ಲಿ ನಾವು ಖಂಡಿತವಾಗಲೂ ಅದನ್ನು ಸಾಧಿಸ್ತೀವಿ. ಇಲ್ಲಾಂದರೆ ಅದನ್ನು ಸಾಧಿಸೋದೇ ಇಲ್ಲ. ನಿಮಗೆ ಖಂಡಿತವಾಗಲೂ ಸಾಧಿಸ್ತಕ್ಕಂಥ ವಿಚಾರ ಅಂದರೆ ಜ್ಞಾನವನ್ನು ಸಂಪಾದನೆ ಮಾಡ್ತಕ್ಕಂಥದ್ದು. ಧರ್ಮ, ಜಾತಿ, ನಂಬಿಕೆ, ಮೌಢ್ಯ ಈ ಥರದ ಊರುಗೋಲನ್ನ ಇಟ್ಕೊಂಡಿದ್ರೆ ನೀವು ಖಂಡಿತ ಆ ಎಲ್ಲ ಊರುಗೋಲುಗಳನ್ನ ಬಿಸಾಕಿ ಮಾನವೀಯ ದೃಷ್ಟಿಯಿಂದ ಯೋಚನೆ ಮಾಡಿ, ಚಿಂತನೆ ಮಾಡಿ, ಪ್ರತಿಯೊಂದನ್ನು ಅನುಮಾನಿಸಿ ಅದು ಸರಿಯಾ ತಪ್ಪಾ, ಸುಳ್ಳ ಸತ್ಯವ ಅಂತ ತಿಳ್ಕೊಂಡು ಅದನ್ನು ನೀವು ಹಿಂಬಾಲಿಸಿ, ಅದನ್ನು ಪಾಲಿಸಿ ಅಂತ ಓಶೋ ಭಗವಾನ್ ಹೇಳ್ತಾರೆ. ಮುಂದಿನ ಅವರ ಚಿಂತನೆಯನ್ನು ನಾಳಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸದ್ಯಕ್ಕೆ ನೀವು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಬಟನ್ನ ಒತ್ತಿ. ನಾನು ಮಾಡ್ತಕ್ಕಂಥ ಎಲ್ಲ ಯೂಟ್ಯೂಬ್ಗಳು ಚಾನಲ್ಗಳು ನಿಮಗೆ ಬರ್ತವೆ. ನಿಮಗೆ ಇಷ್ಟ ಇದ್ದರೆ ಲೈಕ್ ಕೊಡಿ, ಕಮೆಂಟ್ ಬಾಕ್ಸಲ್ಲಿ ಖಂಡಿತ ನಿಮ್ಮ ಅಭಿಪ್ರಾಯನ ತಿಳಿಸಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.